ನಮಸ್ಕಾರ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ದ್ವಿತೀಯ ಪಿ ಯು ಸಿ ವರ್ಷದ ಪದವಿ ಪೂರ್ವ ಪರೀಕ್ಷೆಯ ಒಂದು ಒಂದು ಪ್ರಶ್ನೆ ಪತ್ರಿಕೆಯ ಒಂದು ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದೀನಿ. ಸುಮಾರು ಜನ ಇದ್ರ ಮೇಲೆ ಸೊ ಒಂದು ಕೀ ಆನ್ಸರ್ಗಳನ್ನು ಬಿಡು ಬಿಡು ಬಿಡುಗಡೆ ಮಾಡಿ ಸರ್ ಅಂತ ಕೇಳಿದ್ರು. ಸೊ ಅದಕ್ಕೋಸ್ಕರ ಇವತ್ತಿನ ಒಂದು ಈ ಒಂದು ವಿಡಿಯೋನಲ್ಲಿ ಅದನ್ನು ಕೊಡೋಣ ಅಂತ, ತುಂಬಾ ಮಕ್ಕಳಿಗೆ ಹೆಲ್ಪ್ ಆಗುತ್ತೆ. ಸೊ ಇಲ್ಲಿ ಇಲಾಖೆಯಿಂದ ಎರಡು ಪ್ರಿಪರೇಟರಿ ಎಕ್ಸಾಮ್ಸ್ ಗಳನ್ನ ನಡೆಸ್ತಾ ಇದೆ. ಸೊ ಹಾಗಾಗಿ ಪ್ರಿಪರೇಟರಿ ಒಂದು ಪದವಿ ಪೂರ್ವ ಒಂದು ಏನಿದೆ, ಸೊ ಪೂರ್ವ ಸಿದ್ಧತಾ ಪರೀಕ್ಷೆ ನಡೀತಾ ಇದೆ. ಸೊ ಇದು ಒಂದನೇ ಪರೀಕ್ಷೆಯನ್ನ ನಮ್ಮ ಎಕನಾಮಿಕ್ಸ್ ನಲ್ಲಿ ಕಂಪ್ಲೀಟ್ ಆಗಿದೆ. ಹಾಗಾಗಿ ಸೊ ಇದು ಒಂದರದ್ದು ಏನಿದೆ ಅಂತ ನಾವು ನೋಡೋಣ. ಆ ನಂತರ ನೆಕ್ಸ್ಟ್ ಮುಂದಿನ ತಿಂಗಳಲ್ಲಿ ಮೇ ಬಿ ನಮ್ಮ ಒಂದು ಸಬ್ಜೆಕ್ಟ್ ಹತ್ತೊಂಬತ್ತನೇ ಡೇಟಿಗೆ ಇರ್ಬೋದು. ಸೊ ಆ ಒಂದು ಇದರಲ್ಲಿ ಎರಡನೇ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆ ನಡೆಯುವಂಥದ್ದು. ಇವೆರಡೂ ಪತ್ರಿಕೆಯನ್ನ ನೀವು ಕರೆಕ್ಟ್ ಆಗಿ ಚೆನ್ನಾಗಿ ತಯಾರಿ ಆದ್ರೆ ತುಂಬಾ ಒಂದು ಉತ್ತಮವಾದಂತ ಮಾರ್ಕ್ಸ್ ಗಳನ್ನ ಗಳಿಸ್ಕೊಳ್ತೀರಿ. ಸೊ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನ ನಾನು ನೋಡಿದಾಗ ಇಲ್ಲಿ ಮೂರು ಮಾಡೆಲ್ ಪೇಪರ್ ಏನ್ ಬಿಡುಗಡೆ ಇಲಾಖೆ ಬಿಡುಗಡೆ ಮಾಡಿತ್ತಲ್ಲ, ಆ ಮೂರು ಪೇಪರ್ ನಿಂದ ತೆಗೆದುಕೊಂಡಾಗ ಇಲ್ಲಿ ಒಟ್ಟು ಅಂಕಗಳು ಏನಂದ್ರೆ ನಲವತ್ಮೂರು ಅಂಕಗಳು ಬಂದಿದೆ ಸ್ನೇಹಿತರೆ, ಹೌದಾ? ಸೊ ನಲವತ್ಮೂರು ಅಂಕಗಳು ಬಂದಿದೆ. ಸೊ ಟೋಟಲ್ ಹದಿನಾರು ಪ್ರಶ್ನೆಗಳನ್ನ ಬಂದಿರುವಂತದ್ದು ನಾನು ನೋಡಿದ್ದೀನಿ. ಸೊ ಇಲ್ಲಿ ಭಾಗ ಇ ನಲ್ಲಿ ಆ ಡೇಟಾ ಸ್ವಲ್ಪ ಏನ ಅದೇ ಇದೆ ಹೆಚ್ಚು ಕಡಿಮೆ. ಸೊ ಅಲ್ಲಿ ಆ ಐದು ಅಂಕದ ಒಂದು ಮೂರು ಪ್ರಶ್ನೆ ಅವೇ ಇದೆ. ಅವ ಚಾಪ್ಟರ್ ನಂಬರ್ ಯಾವುದು ಮೂರು ಮತ್ತೆ ಯಾವುದು ಚಾಪ್ಟರ್ ನಂಬರ್ ಮೂರು ಅಂತ ಇದ್ದೀನಿ, ಸಾರಿ ಚಾಪ್ಟರ್ ನಂಬರ್ ಎರಡು, ಚಾಪ್ಟರ್ ನಂಬರ್ ಐದು ಮತ್ತು ಚಾಪ್ಟರ್ ನಂಬರ್ ಏಳು, ಹೌದಾ? ಈ ಮೂರು ಅಧ್ಯಾಯದಿಂದ ಬಂದಿರುವಂತಹ ಒಂದು ಹತ್ತು ಅಂಕಗಳು. ಹಾ ಸೊ ನೆಕ್ಸ್ಟ್ ಭಾಗ ಸಿ ನಲ್ಲಿ ಏನಂತಂದ್ರೆ ನಾಲ್ಕು ಅಂಕದ ಪ್ರಶ್ನೆಗಳನ್ನ ನಾಲ್ಕು ಬಂದಿದೆ, ಹದಿನಾರು ಅಂಕಗಳ ಬಂದಿರುವಂತದ್ದು. ನೆಕ್ಸ್ಟ್ ಡಿ ಪಾರ್ಟ್ ನಲ್ಲಿ ಒಂದೇ ಪ್ರಶ್ನೆ ಬಂದಿದೆ, ಹಾಗಾಗಿ ಅದು ಆರು ಅಂಕ ಆಗುತ್ತೆ. ನೆಕ್ಸ್ಟ್ ಬಿ ನಲ್ಲಿ ಮೂರು ಪ್ರಶ್ನೆಗಳ ಬಂದಿದೆ, ಅಂದ್ರೆ ಆರು ಅಂಕಗಳು ಅಲ್ಲಿ ಬಂದಿದೆ. ಆನಂತರ ಅ ಭಾಗದಲ್ಲಿ ಅಂದ್ರೆ ಎಂ ಸಿ ಕ್ಯೂ ಆಗಿರ್ಬೋದು, ಫಿಲ್ ಇನ್ the blanks ಎಲ್ಲ ಸೇರಿ ಒಟ್ಟು ಏನಾಗಿದೆ ಅಂದ್ರೆ ಐದು ಪ್ರಶ್ನೆಗಳು ಬಂದಿದೆ, ಐದು ಅಂಕಗಳು. ಸೊ ಒಟ್ಟಾರೆಯಾಗಿ ಪ್ರಶ್ನೆ ಸಂಖ್ಯೆ ಅಂತಂದ್ರೆ ಹದಿನಾರು ಆಗುತ್ತೆ, ಒಟ್ಟು ನಲವತ್ಮೂರು ಅಂಕಗಳು ಬಂದಿರುವಂತದ್ದು. ಅಂದ್ರೆ ಮೂರು ಮಾಡೆಲ್ ಪೇಪರ್ ಅನ್ನ ನಾನು ನೋಡಿದಾಗ ಇಷ್ಟು ಅಂಕಗಳನ್ನ ಬಂದಿರುವಂತದ್ದು. ಹಾಗಾದ್ರೆ ಸೊ ಪ್ರತಿಯೊಂದು ಪೇಪರ್ನ ಸೆಟ್ ಆಗ್ಬೇಕು ಅಂತಂದಾಗ ಸೊ ಎಲ್ಲಾ ಒಂದು ಈ ಇಲಾಖೆಯನ್ನು ಬಿಡುಗಡೆ ಮಾಡಿದೆ ಅಂತ ಮೂರು ಪೇಪರ್ನಲ್ಲಿ ಬಂದಿರುವಂತ ಕೆಲವು ಪ್ರಶ್ನೆಗಳನ್ನ ಬರುತ್ತೆ ಸ್ನೇಹಿತರೆ, ಹೌದಾ? ಸೊ ಅದು ಇಪ್ಪತ್ತೆಂಟು ಮಾರ್ಕ್ಸ್ ಬರ್ಬೋದು, ಮೂವತ್ತು ಬರ್ಬೋದು, ನಲವತ್ತು ನಲವತ್ತೈದನು ಬರ್ಬೋದು, ಹೌದಾ? ಹೆಚ್ಚು ಕಡಿಮೆ ಆ ಒಂದು ಸರಾಸರಿನಲ್ಲಿ ಇದ್ದಿರುತ್ತೆ. ಹಾಗಾಗಿ ಸೊ ನಮ್ಗೆ ಎಂಬತ್ತ ಎಂಬತ್ತಕ್ಕೂ ಎಲ್ಲಾ ಒಂದು ಅದೇ ಆಸ್ it is ಆಗಿ ಬರ್ಬೇಕಂತ ಏನು ಇರುವುದಿಲ್ಲ. ಅದಕ್ಕೆ ಮಾಡೆಲ್ ಅಂತಂದ್ರೆ ನಿಮ್ಗೆ ಅರ್ಥ ಆಗುತ್ತೆ ಮಾದರಿ ಅಂತ. ಸೊ ಅದರಲ್ಲಿ ಆ ರೀತಿಯಾಗಿ ಪ್ರಶ್ನೆಗಳನ್ನ ಬರಬೇಕು ಆ ಚಾಪ್ಟರ್ ಇಂದ ಅಂತೇಳಿ ಒಂದು ನಮ್ಗೆ ಇಲಾಖೆಯಿಂದ ಒಂದು ಸ್ಪಷ್ಟವನ್ನ ಪಡಿಸಿರುವಂತದ್ದು. ನಾವು ಅದೇ ರೀತಿಯಲ್ಲಿ ನಾವು ಇವತ್ತು ತಯಾರಿಗಳನ್ನ ಮಾಡ್ಕೊಂಡೇ ಆದ್ರೆ ಚೆನ್ನಾಗಾಗುತ್ತೆ. ಹಾಗಾಗಿ ಈ ಪೇಪರ್ ತುಂಬಾ ಚೆನ್ನಾಗಿ ಅನಿಸಿದೆ, ವಿದ್ಯಾರ್ಥಿ ಸ್ನೇಹಿ ಅಂತಾನೆ ನಾನು ಹೇಳ್ಬೋದು. ಯಾಕಂದ್ರೆ ಸೊ ಅಲ್ಲಿ ಯಾವುದೇ ರೀತಿಯಂತ ಗೊಂದಲ, ಟ್ವಿಸ್ಟು ಅಥವಾ ಏನೋ ಒಂದು ಸಮಸ್ಯೆ ಇಲ್ಲ, ಬಹಳ ಸರಳವಾದಂತಹ ಪ್ರಶ್ನೆಗಳು ಕೇಳಲ್ಪಟ್ಟಿದೆ, ಹೌದಾ? ಸೊ ಎಲ್ಲಾ ಒಂದು ತಯಾರಿಗಳನ್ನ ಮಾಡಿ ನಾವು ಮಾಡಿದ್ವಿ ಮಕ್ಕಳಿಗೆ. ಸೊ ತುಂಬಾ ಚೆನ್ನಾಗಿ ಎಕ್ಸಾಮ್ಸ್ ಗಳನ್ನ ಬರ್ದಿರುವಂತ ಮಕ್ಕಳು ನಾವು ನೋಡ್ತಾ ಇದೀವಿ, ಹೌದಾ? ಸೊ ಬಹಳ ಈಸಿ ಆಗಿತ್ತು ಪೇಪರ್ ಅಂತ. ಇದೇ ತರ ಆನ್ಯುವಲ್ ಎಕ್ಸಾಮ್ ಕೂಡ ಬರಬೇಕು ಅನ್ನುವಂಥದ್ದು ನನ್ನ ನಿರೀಕ್ಷೆ ಇದೆ. ಸೊ ಮಕ್ಕಳು ಎಲ್ಲಾರು ಉತ್ತಮ ರೀತಿಯಿಂದಾನೇ ಅಂಕಗಳನ್ನು ಗಳಿಸಬೇಕು ಅನ್ನುವಂಥದ್ದು ನನ್ನ ಒಂದು ಇಚ್ಛೆ ಸ್ನೇಹಿತರೆ. ಸೊ ಲೇಟ್ ಮಾಡೋದು ಬೇಡ, ನನ್ನ ಕಂಟೆಂಟ್ಗೆ ನಾನು ಮೂವ್ ಆಗ್ತೀನಿ. ಭಾಗ ಅ ನಲ್ಲಿ ನೋಡಿ ಸ್ನೇಹಿತರೆ, ಎರಡನೇ ಅಧ್ಯಾಯದಲ್ಲಿ ಬಂದಿರುವಂತಹ ಒಂದು ಪ್ರಶ್ನೆ ಇದು. ಹ್ಮ್ ಯಾವುದು ಅಂದ್ರೆ, ಸಾಮಾನ್ಯವಾಗಿ ಒಂದು ಔದಾಸೀನ ವಕ್ರರೇಖೆಯು ಆಕಾರ ಯಾವ ರೀತಿ ಆಗುತ್ತೆ ಅಂದ್ರೆ ಮೂಲಕ್ಕೆ ಒಂದು ಪೀನ ಮಧ್ಯವಾಗಿರುತ್ತೆ ಅಂತ ನಿಮ್ಗೆ ಗೊತ್ತಿದೆ, ಅದು ಕೇಳಿರುವಂತದ್ದು. ಉತ್ಪಾದನೆ ಬಿಂಬಕ U is equal to F L and K ಅಂತ ಹೇಳಿ ನಾವು ಕರಿತಾ ಇದೀವಿ. ನೆಕ್ಸ್ಟ್, ಸೊ ಇಲ್ಲಿ ಒಬ್ಬ ಪುಸ್ತಕ ಮಾರಾಟಗಾರ ಪ್ರತಿ ಒಂದಕ್ಕೆ ರೂಪಾಯಿ ಇಪ್ಪತ್ತರಂತೆ ನಲವತ್ತು ಪುಸ್ತಕಗಳನ್ನು ಮಾರಾಟ ಮಾಡಿದಾಗ ಅಂದ್ರೆ ಟಿ ಆರ್ ಕಂಡುಹಿಡಿಯಿರಿ ಅಂತ ಕೇಳ್ತಾ ಇದ್ದಾರೆ. ಇಪ್ಪತ್ತು ಇಂಟು ನಲವತ್ತು ಮಾಡಿದ್ರೆ ಅಲ್ಲೇನಾಗುತ್ತೆ ಅಂದ್ರೆ ಎಂಟ್ನೂರು ಆಗುತ್ತೆ. ಆ ಎಂಟ್ನೂರು ಆಪ್ಷನ್ ಯಾವ್ದೇ ಆಗುತ್ತೆ, ಇಲ್ಲಿ ಬಿ ಇದೆ, ಬಿ ಅನ್ನ ನಾವು ಬರಿಬೇಕಷ್ಟೇ, ಹೌದಾ? ನೆಕ್ಸ್ಟ್, ಆರ್ ಬಿ ಐ ಸ್ಥಾಪನೆಗೊಂಡಂತ ವರ್ಷ ಕೇಳಿದ್ದಾರೆ, ಹತ್ತೊಂಬತ್ ನೂರ ಮೂವತ್ತೈದು ಆಗುತ್ತೆ. ಹತ್ತೊಂಬತ್ ನೂರ ನಲವತ್ತೇಳು ಅಂತ ಬಹಳ ಜನ ಬರ್ದಿದ್ರು, ಕನ್ಫ್ಯೂಸ್ ಆಗುತ್ತೆ, ಯಾಕಂದ್ರೆ ನಲವತ್ತೇಳು ನಮ್ಗೆ ಸ್ವತಂತ್ರ ಸಿಕ್ಕಿರುವಂತ ವರ್ಷ. ಒಂದ್ ವೇಳೆ ನಲವತ್ತೊಂಬತ್ತು ಅಂತಂದ್ರೆ ಅದು ರಾಷ್ಟ್ರೀಕರಣ ಆಗಿರುವಂತದ್ದು, ಮತ್ತೆ ಹತ್ತೊಂಬತ್ ನೂರ ಐವತ್ತು ಪಂಚವಾರ್ಷಿಕ ಯೋಜನೆ ಅನುಷ್ಠಾನಗೊಂಡಿರುವಂತದ್ದು, ಇದು ನಿಮ್ಗೆ ಗೊತ್ತಿರಬೇಕು ಅಂತ, ಹೌದಾ? ಸ್ಥಾಪನೆಗೊಂಡಿರುವಂತ ವರ್ಷ ಹತ್ತೊಂಬತ್ ನೂರ ಮೂವತ್ತೈದು ನೆನಪಿರ್ಲಿ. ಅದ್ರದ್ದು ಆಕ್ಟ್ ಹತ್ತೊಂಬತ್ ನೂರ ಮೂವತ್ನಾಲ್ಕು, ಹ್ಮ್ ಅದಕ್ಕೋಸ್ಕರ. Next M P C value zero and one ಅಂತ ಏನಿದೆ ಅದಾಗುತ್ತೆ. ಜೀರೋ ಅಂಡ್ ಒನ್ ಯಾವುದು ಬಿ ಆಪ್ಷನ್ ಅಲ್ಲಿ ಇದೆ, ಅದು ಸರಿಯಾಗಿದೆ, ಹೌದಾ? Next fill in the blanks ಒಳಗೆ ನೋಡಿ, ಸಂಪನ್ಮೂಲಗಳ ಕೊರತೆಯು ಡ್ಯಾಶ್ ಆಯ್ಕೆ ಸಮಸ್ಯೆನೂ ಉಂಟಾಗುತ್ತೆ, ಆಯ್ಕೆ ಸಮಸ್ಯೆ ಅಂತ ಆಗತ್ತೆ, ಹೌದಾ? ಸೊ ಆಯ್ಕೆ ಸಮಸ್ಯೆ ಸರಿಯಾಗಿದೆ ಸ್ನೇಹಿತರೆ. ಎರಡು ವೈಯಕ್ತಿಕ ಬೇಡಿಕೆ ರೇಖೆಗಳನ್ನು ಒಗ್ಗೂಡಿಸುವ ವಿಧಾನವನ್ನು ಅಡ್ಡ ಸಾಲು ಸಂಕಲನ, ಹಾರಿಜಾಂಟಲ್ ಸಮಿಷನ್ ಅಂತ ಕರಿತಾ ಇದೀವಿ. ಪ್ರಾಬ್ಲಮ್ ಆಫ್ ಚಾಯ್ಸ್ ಫಸ್ಟ್ ಆದ್ರೆ ಸೆಕೆಂಡ್ ಒಂದು ಹಾರಿಜಾಂಟಲ್ ಆಫ್ ಏನಂತಂದ್ರೆ ಓಕೆ ಸಮಿಷನ್ಸ್ ಅಂತ ನಾವು ಕರಿತಾ ಇದೀವಿ, ಹೌದಾ? ಓಕೆ, ನೆಕ್ಸ್ಟ್ ಒನ್, ಶ್ರಮದ ಮಾರುಕಟ್ಟೆಯಲ್ಲಿ ಕುಟುಂಬಗಳು ಶ್ರಮದ ಪೂರೈಕೆದಾರ ಆಗಿರ್ತಾರೆ. ಸೊ ಯಾರು ಶ್ರಮದ ಪೂರೈಕೆದಾರ ಆಗಿರ್ತಾರೆ? ಕುಟುಂಬ ವಲಯ ಅಲ್ಲಿ ಡಿಸೈಡಿಂಗ್ ಫ್ಯಾಕ್ಟರ್ ಆಗಿರುತ್ತೆ. ಹಾಗಾಗಿ ಒಂದು ಉದ್ಯಮ ಘಟಕವು ಮಾಡಿದ ನಿವ್ವಳ ಕೊಡುಗೆಯನ್ನು ಅದರ ಮೌಲ್ಯವರ್ಧನೆ ಎನ್ನುತ್ತೇವೆ, ಹೌದಾ? ಮೌಲ್ಯವರ್ಧನೆ ಕರೆಕ್ಟ್ ಆಗಿದೆ. ಸೊ ತಪ್ಪುಗಳು ಮತ್ತು ಲೋಪಗಳು ಸಂದಾಯ ಬಾಕಿಯ ಮೂರನೇ ಅಂಶವಾಗಿದೆ. ಹಾಗಾದ್ರೆ ಸೊ ಇದು ಲಾಸ್ಟ್ ಚಾಪ್ಟರ್ ನಲ್ಲಿ ಬಂದಿರುವಂತದ್ದು ನಿಮ್ಗೆ ಗೊತ್ತಿರ್ಲಿ ಅಂತ, ಹೌದಾ? ಓಕೆ, ನೆಕ್ಸ್ಟ್ ಹೊಂದಿಸಿ ಬರೆಯಲ್ಲಿ ಬೇಡಿಕೆ ರೇಖೆ ಕೆಳಮುಖ ಇಳಿಜಾರು ಹೊಂದಿದೆ. ಸಾಮಾನ್ಯ ಲಾಭ ಅಂದ್ರೆ ಶೂನ್ಯ ಲಾಭ, ಆರ್ಥಿಕ ಲಾಭ ಅಂತ ಕೂಡ ಕರೀತಾರೆ, ನೆನಪಿರ್ಲಿ ಸ್ನೇಹಿತರೆ. ಶ್ರಮ ಅಂದ್ರೆ ಕೂಲಿ, ನೆನಪಿರ್ಲಿ. ಕಚ್ಚಾ ಸರಕುಗಳನ್ನು ಮಧ್ಯಂತರ ಸರಕುಗಳು ಮತ್ತೆ ನಿರ್ವಹಣೆ ಹೊಂದಾಣಿಕೆ ಅನ್ನುವಂಥದ್ದು ಏನಂದ್ರೆ ಡರ್ಟಿ ಹೊಂದಾಣಿಕೆ ಅಂತ ಇದೆ. ಇನ್ನೊಂದು ಏನ್ ಕೊಟ್ಟಿದ್ರು ಅಂದ್ರೆ T R divide by Q ಅಂತ ಕೊಟ್ಟಿದ್ರು ಸ್ನೇಹಿತರೆ, ಅದು ಡಮ್ಮಿ ಆನ್ಸರ್ ಆಗಿರುತ್ತೆ, ಹೌದಾ? ಕ್ವಶನ್ ಪೇಪರ್ಸು ನನ್ನ ಕಡೆ ಇದೆ. ಸೊ ಹಾಗಾಗಿ ಸೊ ಅಲ್ಲಿ T R divide by Q ಅನ್ನುವಂಥದ್ದು ಏನಿದೆ ಅದು ಡಮ್ಮಿ ಆಗಿರುತ್ತೆ, ನೆನಪಿರ್ಲಿ. ನೆಕ್ಸ್ಟ್ ಒಂದು ಅಂಕದ ಪ್ರಶ್ನೆಯಲ್ಲಿ ನೋಡಿ ಏನ್ ಕೇಳಿದ್ದಾರೆ ಅಂದ್ರೆ ಉತ್ಪಾದನೆ ಅರ್ಥ ಕೇಳಿದ್ದಾರೆ, ಹೌದಾ? ಲಭ್ಯವಿರುವ ಸಂಪನ್ಮೂಲಗಳನ್ನು ಬಳಸಿಕೊಂಡು ಸರಕು ಮತ್ತು ಸೇವೆಗಳನ್ನು ಸಿದ್ಧಪಡಿಸುವ ಪ್ರಕ್ರಿಯೆಯನ್ನು ಉತ್ಪಾದನೆ ಎನ್ನುತ್ತೇವೆ. ಇದು ಹೊಸ ಪ್ರಶ್ನೆ ಇದೆ, ನೆನಪಿರ್ಲಿ. ನಿಮ್ಗೆ ಚಾಪ್ಟರ್ ನಂಬರ್ ಮೂರರಲ್ಲಿ ಬಹಳಷ್ಟು ಕ್ವಶನ್ಸ್ಗಳು ಬಂದಿದೆ. ಐದು ನಾಲ್ಕರಿಂದ ಐದು ಪ್ರಶ್ನೆಗಳನ್ನು ಸೇರ್ಪಡೆಯಾಗಿದೆ. ಅದಕ್ಕೆ ನೀವು ದಯವಿಟ್ಟು ಈ ಅಧ್ಯಾಯಕ್ಕೆ ಜಾಸ್ತಿ ಒತ್ತು ಕೊಟ್ಟು ಓದ್ಕೋಬೇಕಾಗತ್ತೆ ಒಂದು ಅಂಕಕ್ಕೆ. ನೆಕ್ಸ್ಟ್ ಇದು ನಾಲ್ಕನೇ ಅಧ್ಯಾಯಕ್ಕೆ ಬರುತ್ತೆ. ಹದಿಮೂರನೇ ಪ್ರಶ್ನೆ, ತಂತ್ರಜ್ಞಾನ ಪ್ರಗತಿಯು ಪೂರೈಕೆಯ ರೇಖೆಯು ಬಲಭಾಗಕ್ಕೆ ಅಥವಾ ಕೆಳಕ್ಕೆ ಅದು ಪಲ್ಲಟಗೊಳ್ಳುತ್ತೆ ಅಂತ. ಹೌದಾ? ಎಸ್. ನೆಕ್ಸ್ಟ್ ಆಡಮ್ ಸ್ಮಿತ್ ರವರ ಕೃತಿ ಕೇಳಲಾಗಿದೆ, ಬಹಳ ಈಸಿ ನೋಡಿ, ವೆಲ್ತ್ ಆಫ್ ನೇಷನ್ ಅಂತ ಹದಿನೇಳುನೂರ ಎಪ್ಪತ್ತಾರಕ್ಕೆ, an inquiry into nature and signification causes of wealth of nations ಅಂತ ಕರಿತೀವಿ. ಅದನ್ನ ಏನು ಇಂಗ್ಲಿಷ್ನಾಗ ಬರೆದ್ರು ಸರಿ, ಕನ್ನಡದಲ್ಲಿ ಬರೆದ್ರು ಸರಿ, ಏನು ಬರೆದ್ರು ನಡೀತೆ. ಹದಿನೈದನೇ ಪ್ರಶ್ನೆ, ಡಿಜಿಟಲ್ ಪಾವತಿ, ಅದಕ್ಕೆ ಒಂದು ಉದಾಹರಣೆ ಕೊಡಿ ಅಂತ. ಗೂಗಲ್ ಪೇ ಇದೆ, ಫೋನ್ ಪೇ ಇದೆ, ಯು ಪಿ ಐ ಇದೆ, ಹೌದಾ? ಸಾಕಷ್ಟು ಇದೆ ಸ್ನೇಹಿತರೆ, ನೀವು ಯಾವುದು ಕೂಡ ಬರಿಬೋದು, ಪೇಟಿಎಂ ಅಂತ ಅವೆಲ್ಲ ಬಂದಿದೆ. ನೆಕ್ಸ್ಟ್ ನೋಡಿ, G S T, goods and services tax, ಹೌದಾ? ಸರಕು ಮತ್ತು ಸೇವೆಗಳ ತೆರಿಗೆ ಅಂತ ಕರಿತಾ ಇದೀವಿ, ಹೌದಾ? ಸೊ ಇಷ್ಟು ನೋಡಿ ಬಹಳ ಸರಳವಾದಂತ ಪ್ರಶ್ನೆ ಇದೆ, ಯಾವುದೇ ರೀತಿಯಂತ ಗೊಂದಲ ಇಲ್ಲ ಸ್ನೇಹಿತರೆ. ಹಾಗಾಗಿ ತುಂಬಾ ಎ ಸೆಕ್ಷನ್ ಅಲ್ಲಿ ಈಸಿ ಇತ್ತು ಅಂದ್ರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲಾ ಸೆಕ್ಷನ್ ಅಲ್ಲಿ ಈಸಿಯಾಗಿ ಪ್ರಶ್ನೆಗಳು ಇರುತ್ತೆ ಸಾಮಾನ್ಯವಾಗಿ. ಯಾಕಂದ್ರೆ ಸೊ ಬಿ ಪಾರ್ಟ್ ನಲ್ಲಿ ಅಂತೂ ನೀವು ಮೂರು ಅಧ್ಯಾಯಗಳನ್ನು ಹೋದ್ರೆ ಹನ್ನೆರಡು ಮಾರ್ಕ್ಸ್ ಬರುತ್ತೆ. ಅಧ್ಯಾಯ ಸಂಖ್ಯೆ ನಾಲ್ಕು, ಅಧ್ಯಾಯ ಸಂಖ್ಯೆ ಏಳು, ಅಧ್ಯಾಯ ಸಂಖ್ಯೆ ಹತ್ತು ನೆನಪಿರ್ಲಿ ಸ್ನೇಹಿತರೆ. ಈ ಮೂರು ಅಧ್ಯಾಯಗಳಿಂದ ಎರಡೆರಡು ತಲಾ ಎರಡೆರಡು ಫಿಕ್ಸ್ ಆಗಿದೆ. ಉಳಿದಂತ ಇನ್ನೂ ಮೂರು ಚಾಪ್ಟರ್ಗಳಲ್ಲಿ ಬರುವುದಿಲ್ಲ. ಸೊ ಹಾಗಾಗಿ ಅವುಗಳನ್ನ ನೀವು ಸ್ಕಿಪ್ ಮಾಡಿದ್ರು ತುಂಬಾ ಉತ್ತಮ ಆಗುತ್ತೆ. ಹ್ಮ್ ಆರನೇ ಅಧ್ಯಾಯದಲ್ಲಿ ಬರುವುದಿಲ್ಲ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಮನಿ ಅಂಡ್ ಬ್ಯಾಂಕಿನಲ್ಲಿ ಒಂದು ಬರುವುದಿಲ್ಲ, ಸೊ ಅಲ್ಲಿನೂ ಕೂಡ ಬರುವುದಿಲ್ಲ, ಓಪನ್ ಎಕನಾಮಿಯಲ್ಲೂ ಬರುವುದಿಲ್ಲ. ಹಾಗಾಗಿ ಆ ಚಾಪ್ಟರ್ ಅನ್ನ ನೀವು ಸ್ಕಿಪ್ ಮಾಡಿದ್ರು ಏನ್ ತೊಂದರೆ ಇಲ್ಲ, ಉತ್ತಮವಾದಂತ ಮಾರ್ಕ್ಸ್ ಅನ್ನ ತಗೊಳ್ತೀರಿ. ಸೂಕ್ಷ್ಮ ಅರ್ಥಶಾಸ್ತ್ರ ಮತ್ತು ಸಮಗ್ರ ಅರ್ಥಶಾಸ್ತ್ರ ನಡುವಿನ ವ್ಯತ್ಯಾಸ ಕೇಳಿದ್ದೀನಿ, ಕೇಳಿದ್ದಾರೆ. ಸೊ ಹಾಗಾಗಿ ನೋಡಿ ಇದ್ರದ್ದು ಸ್ವಲ್ಪ ಡೀಟೇಲ್ಸ್ ನೀವು ಎರಡು ಪಾಯಿಂಟ್ ಮೂರ್ ಪಾಯಿಂಟ್ ಬರೆದ್ರೆ ಉತ್ತಮ ಸ್ನೇಹಿತರೆ. ಕೆಳದರ್ಜೆ ಸರಕು ಎಂದ್ರೆ ಏನಂತ ನೋಡಿ, ಹೌದಾ? ಸೊ ಸಾಕಷ್ಟು ಸಲ ಇದು ರಿಪೀಟ್ ಮಾಡಿದ್ದೀನಿ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ಮತ್ತು ಮೂರನೇ ಅಧ್ಯಾಯದಲ್ಲಿ ಒಂದು ಪ್ರಶ್ನೆ ಕೇಳಿದ್ದಾರೆ, ಪ್ರತಿಫಲಗಳ ಪ್ರಮಾಣ ಅಂತ ಕೇಳಿದ್ದಾರೆ, ಹೌದಾ? ಮೂರು ಇದಾವ, ಏರಿಕೆ ಪ್ರತಿಫಲ, ಇಳಿಕೆ ಪ್ರತಿಫಲ, ಸ್ಥಿರ ಪ್ರತಿಫಲ ಅಂತ, ಹೌದಾ? ನೆಕ್ಸ್ಟ್ ಅಪರ್ಚುನಿಟಿ ಕಾಸ್ಟ್ ಕೇಳಿದ್ದಾರೆ ಸ್ನೇಹಿತರೆ, ಸದಾವಕಾಶ ವೆಚ್ಚ ಅಂತ. ಸೊ ಇಲ್ಲಿ ಮೀನಿಂಗ್ ಎಲ್ಲರೂ ಬರೀತಾರೆ, ಸ್ವಲ್ಪ ಉದಾಹರಣೆ ಲೆಂದಿ ಆಗ್ಬೋದು, ಹಾಗಾಗಿ ಸ್ವಲ್ಪ ಜನ ಏನ್ ಮಾಡ್ತಾರೆ ಬಿಟ್ಟು ಸ್ಕಿಪ್ ಮಾಡಿರ್ತಾರೆ. ಬಟ್ ಇದನ್ನು ಓದ್ಕೊಂಡ್ರೆ ತುಂಬಾ ಉತ್ತಮ, ಯಾಕಂದ್ರೆ ಎನ್ಯುವಲ್ ಎಕ್ಸಾಮಿಗೆ ಬಹಳ ಸಲ ಇದು ಪ್ರಶ್ನೆ ಬಂದಿದೆ, ಪುನರಾವರ್ತನೆ ಆಗಿದೆ ಸ್ನೇಹಿತರೆ, ಹೌದಾ? ಇದನ್ನು ಕೂಡ ನೋಡಿ ಬಹಳ ಸಲ ಬರ್ತಾ ಇದೆ. ಇಬ್ಬರು ಉತ್ಪಾದಕರು ಪೂರೈಕೆ ರೇಖೆಗಳು ಕ್ರಮವಾಗಿ S one P is equal to P minus two twenty ಅಂತಿದೆ, ಇನ್ನೊಂದು ಪಿ ಮೈನಸ್ ಟ್ವೆಂಟಿ ಫೈವ್, ಎರಡು ಕೂಡಿಸ್ಬೇಕಲ್ಲ ಸ್ನೇಹಿತರೆ, ಎರಡು ಪಿ ಮೈನಸ್ ನಲವತ್ತೈದು ಆಗುತ್ತೆ, ಅದನ್ನೇ ಕೂಡಿಸಿದ್ರೆ ಇದಾಗತ್ತೆ. ಹ್ಮ್ ಇದು ಹೊಸ ಪ್ರಶ್ನೆ ಸೇರ್ಪಡೆ ಆಗಿದೆ ನೋಡಿ, ಇಪ್ಪತ್ತೆರಡನೇ ಪ್ರಶ್ನೆ ಅಧ್ಯಾಯ ಸಂಖ್ಯೆ ಏಳರಲ್ಲಿ ಇದೆ, ನೆನ್ಪಿಟ್ಕೊಳ್ಳಿ, ಹೌದಾ? ಮೂಲ ಬೆಲೆಗಳಲ್ಲಿ ಜಿ ವಿ ಎ ಮತ್ತು ಮೂಲ ಬೆಲೆಗಳಲ್ಲಿ ಜಿ ವಿ ಯಾವುದೋ ಮಾರುಕಟ್ಟೆ ಬೆಲೆಗಳಲ್ಲಿ ಜಿ ವಿ ಎ ಅಂತ, ಇವೆರಡು ಹೊಸ ಪ್ರಶ್ನೆ ಇದೆ ಸ್ನೇಹಿತರೆ, ಹಾಗಾಗಿ ಕೊಡಲಾಗಿದೆ. ಇದನ್ನ ಸ್ವಲ್ಪ ನೀವು ಚೆನ್ನಾಗಿ ಓದ್ಕೊಳ್ಬೇಕಾಗತ್ತೆ. ನಾಮ ಮಾತ್ರ ಮತ್ತು ನೈಜ ಜಿ ಡಿ ಪಿಗಳ ನಡುವಿನ ವ್ಯತ್ಯಾಸ ನೋಡಿ, ಇದು ಎರಡು ಪ್ರಶ್ನೆ ಅದೇ ಚಾಪ್ಟರ್ ನಲ್ಲಿ ತಗೊಂಡಿರುವಂತದ್ದು, ಹೌದಾ? ನೆಕ್ಸ್ಟ್ ಅದಾದ ನಂತರ ನೆಕ್ಸ್ಟ್ ಪ್ಯಾರಾಡಾಕ್ಸ್ ಆಫ್ ಥ್ರಿಫ್ಟ್ ಬಗ್ಗೆ ಕೇಳಿದ್ದಾರೆ, ಮಿತವ್ಯಯ ಆರ್ಥಿಕ ವಿರೋಧಾಭಾಸ ಬಗ್ಗೆ ಕೇಳಿದ್ದಾರೆ. ಇದು ಅಧ್ಯಾಯ ಸಂಖ್ಯೆ ಯಾವುದು, ಹತ್ತರಲ್ಲಿ ಒಂಬತ್ತರಲ್ಲಿ ಬರುವಂತ ಒಂದು ಇದು ಅಧ್ಯಾಯ. ನೆಕ್ಸ್ಟ್ ಸಾರ್ವಜನಿಕ ಸರಕುಗಳು, ಹೌದಾ, ಅದ್ರ ಬಗ್ಗೆ ಕೇಳಿದ್ದಾರೆ, ನೆನಪಿರ್ಲಿ ನಿಮ್ಗೆ, ಹೌದಾ? ಇದು ಎಷ್ಟನೇ ಪ್ರಶ್ನೆ ಅಂದ್ರೆ ಇಪ್ಪತ್ತು.
ಐದನೇ ಪ್ರಶ್ನೆ, ಹೌದಾ? ಇಪ್ಪತ್ತೈದನೇ ಪ್ರಶ್ನೆ, ಸಾರ್ವಜನಿಕ ಸರಕುಗಳನ್ನು ಸರ್ಕಾರವೇ ಏಕೆ ಪೂರೈಕೆ ಮಾಡಬೇಕು ಅಂತ ಕೇಳಿದ್ದಾರೆ, ಹೌದಾ? ಸೊ ಇದು ಹತ್ತನೇ ಅಧ್ಯಾಯದಲ್ಲಿ ಬರುವಂತದ್ದು. ನೆಕ್ಸ್ಟ್ ಇಪ್ಪತ್ತಾರನೇ ಪ್ರಶ್ನೆನೂ ಕೂಡ ಅದೇ ಒಂದು ಅಧ್ಯಾಯದಲ್ಲಿ ಹತ್ತನೇ ಅಧ್ಯಾಯದಲ್ಲಿ ಬರುತ್ತೆ. ಮಿಗುತತೆ ಮುಂಗಡ ಪತ್ರ ಮತ್ತು ಕೊರತೆ ಮುಂಗಡ ಪತ್ರ ನಡುವಿನ ವ್ಯತ್ಯಾಸ ಕೇಳಿದ್ದಾರೆ ನೋಡಿ. ತುಂಬಾ ಈಸಿ ಆಗಿರುವಂತಹ ಸರಳವಾದಂತಹ ಪ್ರಶ್ನೆಗಳನ್ನ ಕೇಳಲಾಗಿದೆ. ನೆಕ್ಸ್ಟ್ ಕೇಂದ್ರೀಯ ಯೋಜಿತ ಆರ್ಥಿಕತೆ ಎಂದರೇನು ಅಂತ ಅದರ ಬಗ್ಗೆ ಒಂದು ಲಘು ಟಿಪ್ಪಣಿ ಬರೀರಿ. ನಾನು ಬಹಳಷ್ಟು ಸಲ ಮಕ್ಕಳಿಗೆ ಹೇಳಿದೆ ಇದು ಬರುವುದಿಲ್ಲ ಅಂತ ಹೇಳಿದೆ, ಜಸ್ಟ್ ಕ್ಲಾಸ್ನಲ್ಲೆಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳಿರ್ತೀವಿ. ಬಟ್ ನೋಡಿ ಈ ತರನು ಕೂಡ ಒಂದೊಂದು ಪ್ರಶ್ನೆಗಳು ಬರುವಂತ ಸಾಧ್ಯತೆ ಇರುತ್ತೆ. ಅದಕ್ಕೆ ಔಟ್ ಆಫ್ ಔಟ್ ಮಾಡುವಂತ ಮಕ್ಕಳು ಯಾವುದೇ ಒಂದು ಪ್ರಶ್ನೆ ಬಿಡ್ಲಾರ್ದಂಗ ಓದ್ಕೊಂಡ್ರೆ ತುಂಬಾ ಉತ್ತಮ. ಆದ್ರೆ ಆಪ್ಷನ್ ಅಲ್ಲಿ ಇರುತ್ತೆ ಸಾಮಾನ್ಯವಾಗಿ. ಆ ಯಾಕಂದ್ರೆ ಇಲ್ಲಿ ನೀವು ಬರಿಬೇಕಾಗಿರೋದ ನೆನ್ಪಿಟ್ಕೊಳ್ಳಿ, ಐದು ಪ್ರಶ್ನೆಗಳು ಮಕ್ಕಳೇ. ಹಾ ನಿಮಗೆ ಒಂಬತ್ತು ಪ್ರಶ್ನೆ ಎನ್ವಲ್ ಅಲ್ಲಿ ಕೊಟ್ಟಿರ್ತಾರೆ. ಹಾಗಾಗಿ ತುಂಬಾ ನಿಮ್ಗೆ ಆಪ್ಷನ್ ಸಿಗುತ್ತೆ ಅಂತೇಳಿ ಆ ಒಂದು ದೃಷ್ಟಿಕೋನದಿಂದ ಹೆಚ್ಚಿಗಾಗತ್ತೆ ಅಂತ ನಾವು ಸ್ಕಿಪ್ ಮಾಡಿ ಅಂತ ಹೇಳಿರ್ತೀವಿ. ಬಟ್ ನೋಡಿ ಇಲ್ಲಿ ಇದೇ ಪ್ರಶ್ನೆ ಬಂದಿದೆ. ಹ್ಮ್ ಓಕೆ. ನೆಕ್ಸ್ಟ್ ಇದು ಪ್ರಾಬ್ಲಮೆಟಿಕ್ ಇದೆ. ಸೊ ಡೇಟಾ ಏನ್ ಚೇಂಜ್ ಇಲ್ಲ, ಹಳೇದೇ ಡೇಟಾ ಇದೆ. ಬಟ್ ಆನ್ಯುವಲ್ ಎಕ್ಸಾಮ್ ನಲ್ಲಿ ಈ ಪ್ರಶ್ನೆ ಬಂದ್ರು ಆಶ್ಚರ್ಯ ಇಲ್ಲ, ಬಟ್ ಡೇಟಾ ಮಾತ್ರ ಚೇಂಜ್ ಆಗುತ್ತೆ. ಪರಿಪೂರ್ಣ ಪೈಪೋಟಿ ಗುಣಲಕ್ಷಣಗಳು ನಾಲ್ಕನೇ ಅಧ್ಯಾಯದಲ್ಲಿ ಇದೆ, ಬಹಳ ಸಲ ರಿಪೀಟ್ ಆಗಿದೆ ಮಕ್ಕಳೇ, ಇದನ್ನ ನೋಡ್ಕೊಂಡ್ಬೇಡಿ, ಹೌದಾ? ನೆಕ್ಸ್ಟ್ ಬೆಲೆ ಮಿತಿ ಬಹಳ ಸಲ ರಿಪೀಟ್ ಆಗಿದೆ, ಇದು ಐದನೇ ಅಧ್ಯಾಯದಲ್ಲಿ ಇದೆ, ಹೌದಾ? ಓಕೆ. ನೆಕ್ಸ್ಟ್ ಈಗ ಆರನೇ ಅಧ್ಯಾಯಕ್ಕೆ ಬಂಡವಾಳಶಾಹಿ ಆರ್ಥಿಕತೆಯ ಅಲ್ಲಿ ಯಾವುದು ಅಂತಂದ್ರೆ ಪ್ರಶ್ನೆ ಕೇಳಿದ್ದಾರೆ ಅಂತಂದ್ರೆ ಆ ಇದು ಎಷ್ಟನೇ ಪ್ರಶ್ನೆ, ಮೂವತ್ತೊಂದನೇ ಪ್ರಶ್ನೆ ಸ್ನೇಹಿತರೆ. ನೋಡಿ ಇದೂ ಇಂಪಾರ್ಟೆಂಟ್ ಇಲ್ಲ ಅಂತಾನೆ ಹೇಳಿದೆ ನಾನು, ಬಟ್ ಆದ್ರೂ ಕೂಡ ಕೇಳಿದ್ದಾರೆ ನೋಡಿ. ಬಂಡವಾಳಶಾಹಿ ದೇಶದ ಆರ್ಥಿಕತೆಯಲ್ಲಿ ಕಾರ್ಯವೈಖರಿಯನ್ನು ಕುರಿತು ವಿವರಿಸಿರಿ ಅಂತ, ಹೌದಾ? ಅದ್ರ ಕಾರ್ಯವೈಖರಿ ಯಾವ ರೀತಿಯಾಗಿರುತ್ತೆ ಅಂತ. ಸೊ ನಾಲ್ಕು ಪ್ರಶ್ನೆಗಳಿದೆ, ನಾಲ್ಕರಲ್ಲಿ ಇದು ಲಾಸ್ಟ್ ಇಂಪಾರ್ಟೆಂಟ್ ಅಂತ ಹೇಳಿದೆ, ಇದನ್ನೇ ಕೇಳಲಾಗಿದೆ. ಆನ್ಯುವಲ್ ಎಕ್ಸಾಮಿಗೆ ಇಂಥ ಪ್ರಶ್ನೆ ಬರೋಕ್ಕಿಂತಲೂ ಇಂಪಾರ್ಟೆಂಟ್ ಇದ್ದಿದ್ದಕ್ಕೆ ಜಾಸ್ತಿ ಫೋಕಸ್ ಮಾಡಿರ್ತಾರೆ ಮಕ್ಕಳೇ, ಹಾಗಾಗಿ ನೀವು ಅದನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕಾಗತ್ತೆ. ನೆಕ್ಸ್ಟ್ ಹಣದ ಬೇಡಿಕೆ ವ್ಯವಹಾರ ಉದ್ದೇಶ, ಇದನ್ನು ಕೂಡ ಥರ್ಡ್ ಇಂಪಾರ್ಟೆಂಟ್. ನಾ ಸೊ ಮನಿ ಅಂಡ್ ಬ್ಯಾಂಕಿನಿಂದ ಬಂದಿರೋ ಆರ್ ಬಿ ಐ ಬಗ್ಗೆ ಕೇಳಬೇಕಾಗಿತ್ತು, ಕೇಳಿಲ್ಲ, ಎನ್ವಲ್ ಕೇಳಬಹುದು, ನೆನ್ಪಿಟ್ಕೊಳ್ಳಿ. ಹೂಡಿಕೆ ಬಿಂಬಕ ರೇಖಾಚಿತ್ರವನ್ನು ನಕ್ಷೆ ಮೂಲಕ ತಿಳಿಸಿ. ಅನುಭೋಗ ಬಿಂಬಕ ಕೇಳಬಹುದು, ಇಲ್ಲ ಬೇರೆ ಏನೋ ಎರಡು ಪ್ರಶ್ನೆ ಇದೆ, ಇಲ್ಲ ಇದ್ರ ಮೇಲೆ ಡೇಟಾನು ಒಂದು ಡೇಟಾ ಬೇಸ್ಡ್ ಒಂದು ಪ್ರಾಬ್ಲಮೆಟಿಕ್ ಇದೆ, ಅದನ್ನು ಕೂಡ ಕೇಳಬಹುದು, ನೆನಪಿರಲಿ. ನೆಕ್ಸ್ಟ್ ನೋಡಿ, ಸರ್ಕಾರದ ಮುಂಗಡ ಪತ್ರ ಪಟ ಯಾವುದು ಹತ್ತನೇ ಅಧ್ಯಾಯದಲ್ಲಿ ಇದು ಕೇಳಿದ್ದಾರೆ. ಇಷ್ಟು ಈಸಿ ಇರುವಂತ ಒಂದು ಇದನ್ನ ಕೇಳಿದ್ದಾರೆ. ನೆಕ್ಸ್ಟ್ ವ್ಯಾಪಾರ ಬಾಕಿ ಬಗ್ಗೆ ಒಂದು ಟಿಪ್ಪಣಿ. ಈ ಚಾಪ್ಟರ್ ಲಾಸ್ಟ್ ಚಾಪ್ಟರ್ ನಲ್ಲಿ ಒಂದು ಕಂಪಲ್ಸರಿ ಕೇಳ್ತಾರೆ. ಚಾರ್ಟ್ ಬರ್ಬೇಕಂತ ನಿರೀಕ್ಷೆ ಇತ್ತು, ಬಟ್ ಇಲ್ಲಿ ಬಂದಿಲ್ಲ, ತೊಂದರೆ ಇಲ್ಲ. ಎನ್ಯುವಲ್ ಎಕ್ಸಾಮಿಗೆ ಏನಾಗುತ್ತೆ ಸ್ನೇಹಿತರೆ, ಚಾರ್ಟ್ ಬರುತ್ತೆ. ನೀವು ಹೌದಾ, ಜಾಸ್ತಿ ಚಾರ್ಟಿಗೆ ಪ್ರಶ್ನೆಗಳನ್ನ ಒಂದು ಕೊಡ್ಬೇಕಾಗತ್ತೆ, ಕೊಟ್ಟಿರ್ತಾರೆ, ಹೌದಾ? ಓಕೆ. ನೆಕ್ಸ್ಟ್ ಡಿ ಭಾಗಕ್ಕೆ ಬಂದಾಗ ಇಳಿಮುಖ ಸೀಮಂತ ತುಷ್ಟಿಗುಣ, law of diminishing marginal utility with the help of table and diagram ಅಂತ, ಹೌದಾ? ಇದು ಫಸ್ಟ್ ಇಂಪಾರ್ಟೆಂಟ್ ಅಥವಾ ಸೆಕೆಂಡ್ ಇಂಪಾರ್ಟೆಂಟ್ ಅಂತ ತಗೋಬಹುದು. ಆಮೇಲೆ ಈಸಿಯಾಗಿರುತ್ತ ಪ್ರಾಬ್ಲಮ್ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ, ಥರ್ಡ್ ಚಾಪ್ಟರ್, ಹೌದಾ? ಬಟ್ ನಿಮ್ಗ ನನ್ನ ಪ್ರಕಾರ ಚಾಪ್ಟರ್ ನಂಬರ್ ಸೆವೆನ್ ಅಲ್ಲಿ ಪ್ರಾಬ್ಲಮ್ ಹಾಕ್ಬೋದು. ಜಿ ಡಿ ಪಿ ಬಗ್ಗೆ ಇದೆಯಲ್ಲ ಅದು ಇನ್ ಕ್ರೋರ್ಸ್ ನಲ್ಲಿ ಇರುತ್ತೆ ಅಲ್ಲ, ಅದು ಹಾಕಿದ್ರೆ ಇಲ್ಲಿ ಈ ಪ್ರಶ್ನೆ ಬರುವುದಿಲ್ಲ ಎನ್ವಲಿಗೆ. ಇದ್ರ ಬದಲಿ ಏನ್ ಬರ್ಬೋದು ಅಂದ್ರೆ ಮೇ ಬಿ ಯಾವುದು ಲಾ ಆಫ್ ವೇರಿಯಬಲ್ ಬರ್ಬೋದು, ಅಥವಾ ಟಿ ಪಿ ಎಂ ಪಿ ಇದು ಎಕ್ಸ್ಪ್ಲನೇಷನ್ ಇದೆಯಲ್ಲ ಅದು ಬರ್ಬೋದು.
ಇಲ್ಲಿ ರಾಷ್ಟ್ರೀಯ ಆದಾಯದ ಒಂದು ಪರಿಕಲ್ಪನೆಗಳು, ಹೌದಾ, ಅನನ್ಯತೆಗಳಂತ ಏನ್ ಕರಿತಾ ಇದೀವಿ ಅದು G D P, G N P, N N P, ಹೌದಾ, ಈಗಳನ್ನ ಪ್ರಶ್ನೆಗಳನ್ನು ಕೇಳಿದ್ದು. ಸೊ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಯನ್ನ ಕೇಳಲಾಗಿದೆ ಸ್ನೇಹಿತರೆ. ಸೊ ತುಂಬಾ ಸಲ ಥಿಯರಿ ಬಂತು ಅಂದ್ರೆ ಇದೇ ಫಸ್ಟ್ ಪ್ರಯಾರಿಟಿ ಆಗ್ತಾರೆ. ಹಾಗಾಗಿ ಸೊ ನೀವು ಓದ್ಕೊಂಡ್ರೆ ಉತ್ತಮ. ಇದಾದ ನಂತರ ಇವ್ರದ್ದು ಲಾಲಾ ಅವ್ರ ಸ್ಟೋರಿ ಇದೆಯಲ್ಲ ಅಕ್ಕ ಸಾಲಿಗಂದು, ಹೌದಾ, ಮನಿ ಅಂಡ್ ಬ್ಯಾಂಕಿಂಗ್, ಇದು ಬಹಳ ಸಲ ರಿಪೀಟ್ ಆಗಿದೆ, ಇಲ್ಲಿ ಕೂಡ ಕೊಟ್ಟಿದ್ದಾರೆ. ಎನ್ಮಲಿಗೂ ಬರ್ಬೋದು. ಇದು ಬರ್ಲಿಲ್ಲ ಅಂತಂದ್ರೆ ನೆಕ್ಸ್ಟ್ ಏನಂದ್ರೆ ಓ ಎಂ ಒ ಮಾರ್ಕೆಟ್ ಬಗ್ಗೆ ಕೇಳ್ಬೋದು, open market operation. Next last chapter ನಲ್ಲಿ ಆಮದುಗಳ ಬೇಡಿಕೆ ಹೆಚ್ಚಳ, ವಿದೇಶಿ ವಿನಿಮಯ ಮಾರುಕಟ್ಟೆಯ ಮೇಲೆ ಬೀರುವ ಪರಿಣಾಮ ರೇಖಾಚಿತ್ರದ ಸಹಾಯದಿಂದ ಪ್ರಸ್ತುತಪಡಿಸಿ ಅಂತ ನೋಡಿ. ಸೊ ಇದು ಈಸಿ ಆಗಿರುವಂತಹ ಪ್ರಶ್ನೆನೇ ಕೇಳಲಾಗಿದೆ ಸ್ನೇಹಿತರೆ. ಹಾಗಾಗಿ ಡಾಲರ್ ಮತ್ತು ರುಪಿ ಬಗ್ಗೆ ನಾವು ಅದನ್ನ ತುಲನೆ ಮಾಡಿ ಕಂಪೇರ್ ಮಾಡಿ ಹೇಳಬೇಕಾಗತ್ತೆ. ನೆಕ್ಸ್ಟ್ ಈ ಭಾಗಕ್ಕೆ ಬಂದಾಗ ಇಲ್ಲಿ ಡೇಟಾ ಏನಂತ ಪರಿ ಚೇಂಜ್ ಇಲ್ಲ, ಮುನ್ನೂರು ಇದ್ದಿದೆ. ಎಕ್ಸ್ ಒನ್ ಬೆಲೆ ಹದಿನೈದು ಕೊಟ್ಟಿದ್ದಾರೆ, ಎಕ್ಸ್ ಟೂ ಬೆಲೆ ಇಪ್ಪತ್ತೈದು ಕೊಟ್ಟಿದ್ದಾರೆ. ಹಾಗಾಗಿ ಸೊ ತುಂಬಾ ಈಸಿ ಆಗಿರುವಂತಹ ಪ್ರಶ್ನೆಯನ್ನ ಕೇಳಲಾಗಿದೆ, ಹೌದಾ, ಆರಾಮಾಗಿ ಎಲ್ಲ ಮಕ್ಕಳು ಮಾಡ್ತಾರೆ. ಆ ನಂತರ ಐದನೇ ಅಧ್ಯಾಯಕ್ಕೆ ಬಂದಾಗ ಸೊ ಸಮತೋಲನ ಬೆಲೆ ನಲವತ್ತಿದ್ದು ಕೇಳಿದ್ದಾರೆ. ಸೊ ನಾನು ಪಾಸಿಂಗ್ ಪ್ಯಾಕೇಜ್ ನಲ್ಲಿ ಮತ್ತೆ ಅದನ್ನ ಕಟ್ ಕೊಟ್ಟಿದೆಯಲ್ಲ ಸ್ನೇಹಿತರೆ, ಸೊ ಅಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗಿದೆ ನೋಡಿ ಸರ್ ಅಂತ ಹೇಳಿದ್ರು. ಆಮೇಲೆ ಅದನ್ನ ರಿವೈಸ್ ಮಾಡಿದ್ದೀನಿ, ಅಲ್ಲಿ ಇಲ್ಲಿ ಎಲ್ಲೆಲ್ಲಿ ಲೋಪದೋಷ ಇದೆ ಅಲ್ಲೆಲ್ಲ ಸು ಕೂಡ ಸರಿಪಡಿಸಿದ್ದೀನಿ, ಹೌದಾ. ಅದನ್ನ ನೀವು ಖಂಡಿತವಾಗೂ ನೋಡ್ಕೋಬಹುದು. ಅಲ್ಲಿ ಕೂಡ ನೀವು ಪ್ರಿಂಟ್ ಮಾಡ್ಕೊಂಡು ಅವು ಪ್ರಶ್ನೆಗಳನ್ನ ಚೆನ್ನಾಗಿ ಓದಿದೆ ಆದ್ರೆ ಅದರಲ್ಲಿ ಕೂಡ ಆರಾಮಾಗಿ ಸೆವೆಂಟಿ ಫೈವ್ ಮಾರ್ಕ್ಸ್ ಅಂತೂ ಆರಾಮಾಗಿ ಬರುತ್ತೆ ಸ್ನೇಹಿತರೆ. ಪ್ರತಿ ಸಲ ತೆಗಿತೀನಿ, ಪ್ರತಿ ಸಲದಲ್ಲೂ ಕೂಡ ಸೆವೆಂಟಿ ಫೈವ್ ಸೆವೆಂಟಿ ನೈನ್ ತನಕ ಬಂದಿದೆ, ಹೌದಾ. ಒಂದೆರಡು ಮಾರ್ಕ್ಸು ಏನಾಗುತ್ತೆ ಪಾಸಿಟಿವ್ ನೆಗೆಟಿವ್ ಆಗುತ್ತೆ, ಪ್ಲಸ್ ಆರ್ ಮೈನಸ್ ಆಗುತ್ತೆ. ಹಾಗಾಗಿ ನೋಡಿ ನಲವತ್ತು ಪ್ರಮಾಣ ಇದೆ, ಬೆಲೆ ಮೂರು ಇದೆ, ಇಲ್ಲಿ ಇದೆಯಲ್ಲ ಇದು ಇಂಪಾರ್ಟೆಂಟ್, ಮಾರ್ಕ್ ಮಾಡ್ಕೊಡಿ. ಅದ್ರ ಮೇಲೆ ಇದು ಡೈಗ್ರಾಮ್ ಸರಿ ಹೊಂದುತ್ತೆ. ಮೊದಲಿನ ಇದ್ರೊಳಗ ಡೈಗ್ರಾಮ್ ಬೇರೆ ಆಗಿತ್ತು ಸ್ನೇಹಿತರೆ, ಹಾಗಾಗಿ ಕೇಳಿದ್ರು ಬಹಳ ಜನ, ಸರ್ ನೀವು ಹಾಕಿದ್ದು ಅಂತ ಡೈಗ್ರಾಮಿಗೂ ಅದಕ್ಕೆ ಮ್ಯಾಚ್ ಆಗ್ತಾ ಇಲ್ಲ ನೋಡಿ ಅಂತ. ಖಂಡಿತ ಸ್ನೇಹಿತರೆ ಕಾಪಿ ಪೇಸ್ಟ್ ಮಾಡಿದೆ ನಾನು, ಹಾಗಾಗಿ ಆಗಿತ್ತು, ಹೌದಾ. ಓಕೆ, ಸೊ ಇವಾಗ ಅಪ್ಡೇಟ್ ಮಾಡಿದ್ದೀನಿ, ನೋಡ್ಕೊಂಡ್ ಬಿಡಿ ಸ್ನೇಹಿತರೆ. ಆಲ್ರೆಡಿ ಕರ್ನಾಟಕ ವಿದ್ಯಾರ್ಥಿ ಬಳಗದಲ್ಲಿ ನೀವು ಇದ್ರೆ ಅಂದ್ರೆ ನಾ ಏನೇ ಅಪ್ಡೇಟ್ ಮಾಡಿದ್ರು ಕೂಡ ಅಲ್ಲಿ ನಿಮ್ಗೆ ಹಾಕಿರ್ತೀನಿ, ಪಿ ಡಿ ಎಫ್ ರೂಪದಲ್ಲಿ ಇರುತ್ತೆ. ಇದನ್ನ ಮಾಡ್ಬೇಕಾದ್ರೆ A is equal to B plus C ಅಂತ ನೀವು ಮಾಡ್ಕೋಬಹುದು ಸ್ನೇಹಿತರೆ. ಬಿ ಮತ್ತು ಸಿ ಅನ್ನ ಪ್ಲಸ್ ಮಾಡಿದ್ರೆ ಎ ಬರುತ್ತೆ. ಎ ಅನ್ನ ಕಂಡು ಹಿಡಿಬೇಕಾದ್ರೆ ಎರಡು ಪ್ಲಸ್ ಮಾಡಿದ್ರಿ ಬಿ ಮತ್ತು ಸಿ. ಬಿ ಅನ್ನ ಮಾಡ್ಬೇಕಾದ್ರೆ ಎ ಮೈನಸ್ ಸಿ ಮಾಡ್ಕೊಳ್ಳಿ. ಸಿ ಮಾಡ್ಬೇಕಾದ್ರೆ ಎ ಅಲ್ಲಿ ಬಿ ಅನ್ನ ಕಳೀರಿ, ಅದು ಬರುತ್ತೆ. ಇಷ್ಟೇ ಸಿಂಪಲ್ ಆಗಿದೆ, ಹೌದಾ. ಸೊ ಡೇಟಾ ಮಾತ್ರ ಚೇಂಜ್ ಆಗುತ್ತೆ, ಇವೇ ಪ್ರಶ್ನೆ ಮರುಕಳಿಸುತ್ತೆ, ನೆನಪಿರ್ಲಿ. ಇಷ್ಟು ಇವತ್ತಿನ ವಿಡಿಯೋದಲ್ಲಿ ಕೊಡ್ಬೇಕಂತಿದೆ ಮಕ್ಕಳೇ. ತುಂಬ ಹೃದಯದ ಧನ್ಯವಾದಗಳು.